ನಮಸ್ಕಾರ, ಶುಭ ಸಂಜೆ ಪ್ರೀತಿಯ ವೀಕ್ಷಕರೆಲ್ಲರಿಗೂ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನಾನು ಅನೂಷಾ. ನಮ್ಮ ಚಾನೆಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ನ ಲೈಕ್ ಮಾಡಿ. ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಸ್ಪಿರಿಚುವಲ್ ಗುರು ಡಾಕ್ಟರ್ vishnudattaguruji ಅವರು. ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಭಕ್ತಿಯ ಸ್ವಾಗತ.
ಒಳಿತಾಗ್ಲಿ ಅಮ್ಮ.
ಸಾಕಷ್ಟು ಜನ ಈ ಪೆಟ್ ಲವರ್ಸ್ ಅಂತ ಹೇಳ್ತಾರೆ, ಹೇಳ್ಬೋದು. Because ನಾಯಿಗಳನ್ನ ಸಾಕುವಂಥದ್ದು, ಗಿಳಿಗಳು, ಪಕ್ಷಿಗಳಾಗಿರ್ಬೋದು, ಅಥವಾ ಮನೆಯಲ್ಲಿ ಅಕ್ವೇರಿಯಮ್ಸ್ ದೊಡ್ಡ ದೊಡ್ಡ ಮೀನುಗಳನ್ನೆಲ್ಲ ಸಾಕಿರ್ತಾರೆ. ಎಲ್ಲೋ ಒಂದು ಕಡೆ ಅದಕ್ಕೆ ತೊಂದರೆ ಆದಾಗ ಮನೆಯಲ್ಲಿ ಏನಾದರೂ ಸಮಸ್ಯೆ ಬರುತ್ತೆ ಅಂತ ಅದರಿಂದ ಸೂಚನೆಗಳು ಸಿಗುತ್ತೆ ಅಂತ ಹೇಳ್ಬಹುದಾ? ಹೇಗೆ ಗುರುಗಳು?
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಅದೇ ಇದೆಲ್ಲ ಸ್ವಲ್ಪ ಟೈಮ್ ತಗೊಳ್ಳುವಂಥದ್ದು, ಹೇಳ್ತಾ ಹೋದರೆ ಸವಿಸ್ತಾರ ಆಗುವಂಥದ್ದು. ಆ 2-3 ನಿಮಿಷ ಮುಗಿಸುವಂಥದ್ದಲ್ಲ ಇದು. ಪ್ರಾಣಿ ಪಕ್ಷಿಗಳಲ್ಲಿ ದಯೆ ತೋರೋದಿದೆಯಲ್ಲ, ನಿಜ ಅದು. ಯಾವಾತನೂ ಆ ಪ್ರಾಣಿ ಪಕ್ಷಿಗಳಿಗೆ ಬೇಕಾಗಿರ್ತಕ್ಕಂತಹ ಆಹಾರವನ್ನು ಕೊಡ್ತಿರ್ತಾನೋ, ಎಲ್ಲೋ ಒಂದು ಕಡೆ ಪ್ರತಿ ಪ್ರಾಣಿಯಲ್ಲೂ ಕೂಡ ಭಗವಂತ ಮೂರಿಟ್ಟಿದಾನಂತೆ. ನಿದ್ರಾ, ಆಹಾರ, ಮೈಥುನಾದಿಗಳನ್ನು ಇಟ್ಟಿದ್ದಾನಂತೆ. ನೀವು ಅದಕ್ಕೆ ಕೈ ಹಿಂಗೆ ಸನ್ನೆ ಮಾಡಿದ್ರು ಒಂದು, ಈಗ ನೀವು ಅಷ್ಟೇ ಹೇಳಿದ್ರೆ ಅಕ್ವೇರಿಯಂ ಫಿಶ್ ಅಂತ ಹೇಳಿದ್ರಲ್ಲ, ಮೀನು ಅಂತ ಹೇಳ್ತಾ ಇದ್ರಲ್ಲ, ಹೀಗಂದ್ರೂ ಕೂಡ ಅದು ಪಕ್ಕಕ್ಕೆ ಸರಿಯುತ್ತೆ. ನೀವು ಗಮನಿಸಿ ಅದು ಬೇಕಾದರೆ. ಆ ಮತ್ಸ್ಯ ಪುರಾಣದಲ್ಲಿ ಬಹಳಷ್ಟು ಹೇಳ್ತಾನೆ, ಮನೆಯ ವಾಸ್ತು ಏನಾದರೂ ಸ್ವಲ್ಪ ನಮಗೆ ಏರುಪೇರು ಆಗ್ತಾ ಇದೆ, ಅದನ್ನು ಹೊಡೆದು ಬಡಿದು ಮಡಿದು ಏನು ಮಾಡಿದ್ರೂ ಆಗ್ತಾ ಇಲ್ಲ ಅಂತಂದರೆ ಒಂದಷ್ಟು ವಾಸ್ತು ಮೀನುಗಳು ಅಂತಲೂ ಕೂಡ ಅದನ್ನು ಕರೀತಾರೆ. ನೀವು ಅಷ್ಟು ಮೀನುಗಳೇ ತಂದು ಸಾಕಿದರೂ ಕೂಡ ಅಬ್ಸರ್ವ್ ಮಾಡ್ತಕ್ಕಂತಹದ್ದು, ನೆಗೆಟಿವನ್ನು ಕೇಂದ್ರೀಕರಿಸಿ ತೆಗೆಯುವಂಥ ಶಕ್ತಿ ಆ ಮೀನುಗಳಿಗಿರ್ತವೆ. ಶ್ವಾನಗಳು, ನೀವು ಚೆನ್ನಾಗಿ ಮಲಗಿ ನಿದ್ರೆ ಮಾಡ್ತಿರ್ತೀರಿ, ಯಾರಾದರೂ ಬಂದರೆ ಆಚೆ ಅದು ಏನು ಸೌಂಡ್ ಮಾಡುತ್ತೆ, ಗೊತ್ತಿರೋರು ಬಂದರೆ ಹೇಗೆ ಆ ಸೌಂಡಲ್ಲೇ ಗೊತ್ತಾಗುತ್ತೆ ನಮಗೆ. ಆವಾಗಲೂ ಅದು ಬೊಗಳುತ್ತೆ, ಆ ಸೌಂಡ್ ಬೇರೆ, ಬೇರೆ ಕಳ್ಳರು ಬಂದಾಗ ಬೊಗಳುತ್ತೆ, ಆ ಸೌಂಡ್ ಬೇರೆ. ನೋಡಿ, ಅಲ್ಲೇ ವ್ಯತ್ಯಾಸ ಗೊತ್ತಾಗುತ್ತೆ ನಮಗೆ.
ಹೌದು. ಹ್ಮ್ ಹ್ಮ್
ಹಾಗೆ ನಾವೇನಾದರೂ ಕರುಣೆಯಿಂದ ಪ್ರೀತಿಯಿಂದ ಸಾಕಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳೇ ನಮ್ಮನ್ನು ಅಷ್ಟು ಹಚ್ಕೊಂಡಿರ್ತವೆ. ಈ ಮನೆಗೆ ನಾವು ನಿಯತ್ತಾಗಿರಬೇಕು ಅನ್ನೋದನ್ನು ಒಂದು ಇಂಡಿಕೇಶನನ್ನು ಕೊಡ್ತವೆ ಅವು. ಅದೇ ಕೆಲವೊಂದು ಬಾರಿ ಈ ನಾಯಿ ಅಡ್ಡ ಬಂದು ಒಂದು ವಾಹನ ಹತ್ಸ್ಬಿಟ್ಟಿರ್ತಾರೆ, ಅವನಿಗದು ದೋಷವೇ. ಇದಕ್ಕಿಂತಲೂ ಒಂದು ಮರ್ಮ ಇಲ್ಲಿ ಅಡಗಿದೆ. ಯಾವತ್ತೋ ಯಾವುದೋ ಜನ್ಮದಲ್ಲಿ ಆ ಒಂದು ಪ್ರಾಣಿಯನ್ನು ಇವನು ಉಳಿಸಿದ್ದಾನೆ. ಇವಂದು ಪ್ರಾಣ ಹೋಗೋ ಸಮಯ ಇರುತ್ತೆ, ಇವಂದು ಪ್ರಾಣವೇ ಆ ಆಕ್ಸಿಡೆಂಟಲ್ಲಿ ಹೋಗ್ಬಿಡುತ್ತೆ. ಅವನನ್ನು ನನ್ನ ಪ್ರಾಣ ಆದರೂ ಕೊಟ್ಟು ನನ್ನ ಕಾಪಾಡ್ಕೊಳ್ತೀನಿ. ಈ ಪದ ನೀವು ಕೇಳಿರ್ತೀರಾ, ಏ ನನ್ನ ಪ್ರಾಣ ಕೊಟ್ಟನ್ನ ಕಾಪಾಡ್ಕೊಳ್ತೀನಿ ಅಂತ ಅಂತಾರೆ ಜನ.
ಹೌದು. ಹೌದು.
ಇದಕ್ಕೆ ನಾಯಿ ಅನ್ವಯ ಆಗುತ್ತೆ. ಅಲ್ಲಿ ಬಂದು ಅವನ ಕಾರಿಗೆ ಅಡ್ಡವಾಗಿ ಮುಂದಾಗ್ತಾ 3-4 ನಿಮಿಷ ಘಟನೆಗಳು ನಡೆದು ಬಿಡುವಂಥದ್ದು ಅಥವಾ ಅರ್ಧ ತಾಸಲ್ಲಿ ನಡೆಯುವಂಥ ಘಟನೆಯನ್ನು ಇಲ್ಲಿ ಬಂದು ಇದು ಸಿಕ್ಕಾಕೊಂಡು ಸಾಯೋ ಮುಖಾಂತರ ಇವನನ್ನು ಪ್ರಾಣ ಉಳಿಸುತ್ತೆ. ಲೆಕ್ಕ ಚುಕ್ತ.
ಹ್ಮ್ ಹ್ಮ್
ಈ ನಾಯಿ ಸಾಯೋ ಮುಖಾಂತರ ಅಂದರೆ ಇವನಿಗೆ ಪ್ರಾಣವನ್ನು ಟ್ರಾನ್ಸ್ಫರ್ ಮಾಡ್ತು ಅಂತಲೇ ಅರ್ಥ.
ಹ್ಮ್
ಅದು ಅಷ್ಟು ಅದ್ಭುತವಾಗಿರುತ್ತೆ. ನಿಯತ್ತು ಅನ್ನೋ ಪದಕ್ಕೆ ನಾಯಿನೇ, ಇನ್ಯಾವುದು ಕೂಡ ಅಷ್ಟು ಸಮಂಜಸವಾಗಿಲ್ಲ, ಕರೆಕ್ಟು ಅಲ್ಲ. ಇದೇ ಇಷ್ಟಿರಬೇಕಾದ್ರೆ ಯಾವುದೋ ಜನ್ಮದ್ದು ಎಲ್ಲೋ ಮಾಡಿರ್ತಕ್ಕಂತಹದ್ದು ನಿನ್ನನ್ನು ಉಳಿಸಲಿಕ್ಕೆ ಅದು ಸತ್ತು ನಿನ್ನನ್ನು ಉಳಿಸಿದೆ ಅನ್ನೋ ಪದವೇ ಕರೆಕ್ಟ್ ಆದರೆ, ಇನ್ನು ನಿಮ್ಮ ಮನೆ ಹತ್ರ ನೀವಿಟ್ಟಿರ್ತಕ್ಕಂಥ ಪ್ರಾಣಿ ಪಕ್ಷಿ ಮತ್ತೊಂದು ಇನ್ನೊಂದು ಕೂಡ ಅಷ್ಟೇ ಇಂಡಿಕೇಶನ್. ಮತ್ತೆ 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 ಆ ಮೀನುಗಳು ಸತ್ತೋಗ್ತಾ ಇದೆ ಅಂತಂದರೆ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗ್ತಾ ಇದೆ. 40 ದಿನಗಳಲ್ಲಿ ಇವನಿಗೇನೋ ಒಂದು ನಷ್ಟ ಆಗತ್ತೆ, ಹಣಕಾಸಿನ ವಿಚಾರ ನಷ್ಟ ಆಗುತ್ತೆ, ಅಥವಾ ಮನೆಯ ಮಕ್ಕಳಿಂದ ನಷ್ಟ ಆಗುತ್ತೆ, ವಿದ್ಯೆಯಲ್ಲಿ ನಷ್ಟ ಆಗುತ್ತೆ, ಅಥವಾ ಮಕ್ಕಳು ಯಾರೋ ಒಬ್ರು ಎಲ್ಲಿಂದ ಪಲಾಯನ ಆಗ್ತಾರೆ, ಇಂಡಿಕೇಶನ್ ಕೊಡ್ತಾ ಇದೆ.
ಹ್ಮ್ ಸೊ ಇಂಡಿಕೇಶನ್ ಕೊಡುತ್ತೆ ಅದು. ಹ್ಮ್
ಪದೇ ಪದೇ ಡೈಲಿ 2 ಮೀನು 3 ಮೀನು ಸಾಯ್ತಾ ಇದೆ, ಇದು ಕೂಡ ಅದರ ಅರ್ಥವೇ ಇರುತ್ತೆ. ಕಂಟಿನ್ಯೂ ಒಂದು ವರ್ಷ ಒಂದು ಸತ್ತಿಲ್ಲ, ಎರಡನೇ ವರ್ಷಕ್ಕೆ ಬರ್ತಿದ್ದಂಗೆ ಸತ್ತೋಗ್ಬಿಡುತ್ತೆ.
ಹ್ಮ್
ಕೆಲವ್ರ ಮನೇಲಿ 5 ವರ್ಷ ಆದರೂ ಏನಾಗಿಲ್ಲ, ಇನ್ನು ಕೆಲವ್ರ ಮನೆಯಲ್ಲಿ 6 ತಿಂಗಳಿಗೆ 1-2 ಸಾಯ್ತಾ ಬರುತ್ತೆ, ಅಥವಾ ನಾಯಿ ಸತ್ತು ಬಿಡುತ್ತೆ. ಹೀಗೆಲ್ಲ ಕೂಡ ಆ ಕುರುಹುಗಳು ಇವನು ಎಚ್ಚೆತ್ಕೊಳ್ಳಿಕ್ಕಿರ್ತಕ್ಕ. ಆವಾಗ ಶುದ್ಧೀಕರಣವನ್ನು ಮಾಡಿ ಮನೆಯನ್ನು ಒಂದು ಗಣಪತಿಯ ವಾಸ್ತು ಹೋಮವನ್ನು ಮಾಡಿಸಿಯೇ ತೀರಬೇಕು. ಅಥವಾ ಅದಕ್ಕೆ ಸಂಬಂಧಪಟ್ಟದ್ದು ಅವನ ಬಿಸ್ನೆಸ್ಸಲ್ಲಿ ನಷ್ಟ ಆಗದಾಗೆ, ಅವನಿಗೆ ಆರೋಗ್ಯ ಕುತ್ತು ಬರದಾಗೆ ನೋಡ್ಕೊಳ್ತಾ ಇಂಡಿಕೇಶನ್ ಇದು. ಅದಕ್ಕೆ ಇವೆಲ್ಲವೂ ಏನಿದಾವೋ ಈ ತರಹದ ನಮ್ಗೆ ಗೊತ್ತುಪಡಿಸ್ತಕ್ಕಂಥದ್ದು ಮೌನವಾಗಿರ್ತಕ್ಕಂತಹದ್ದು ನಿಮಗೆ ಆ ಮೆಟಲ್ ಅದನ್ನು ಮಾಡುತ್ತೆ, ಅಬ್ಸರ್ವೇಷನ್ ಮಾಡಿ ನೆಗೆಟಿವನ್ನು ಕಿಲ್ಲಿಂಗ್ ಮಾಡ್ತಾ ಬರುತ್ತೆ. ಆ ಒಂದು ಪಾಸಿಟಿವ್ ಎನರ್ಜಿನ ನಿಮಗೆ ಮತ್ತು ಮತ್ತೆ ಹೆಚ್ಚಿಸ್ಕೊಡ್ತಾ ಇರುತ್ತೆ. ಅಂತಹದ್ದೇ ಈ ಅಕ್ಷಯ ವೃಕ್ಷ. ಯಾರ್ಯಾರ ಮನೇಲಿ ನಾಯಿ ಸಾಕಿರ್ತಾರೋ ಇಲ್ವೋ, ಯಾರು ಸಾಕಿರ್ತಾರೋ ಅವ್ರದ್ದು ಕರೆಕ್ಟ್ ಚೆನ್ನಾಗಿರುತ್ತೆ. ಅವರ ಮತ್ತು ಅದ್ರ ಮೇಲೆ ಅಷ್ಟೇ ಪ್ರೀತಿ ಇಟ್ಕೊಂಡಿರ್ತಾರೆ ಅವರು, ಅದು ಕರೆಕ್ಟ್ ಇರುತ್ತೆ. ಆಮೇಲೆ ಅದು ಸತ್ತೋದಾಗಂತೂ ಪಾಪ ಅವ್ರ ಕೈಲಿ ಇರೋಕ್ಕಾಗಲ್ಲ. ವಯಸ್ಸಾಗಿ ಸತ್ತರೂ ಕೂಡ ಅವ್ರ ಮನೆಯಲ್ಲಿ ಪಾಪ ಒಂದಷ್ಟು ಜನ ಊಟ ಮಾಡಲ್ಲ ಕೆಲವು ದಿವಸ, ಅಷ್ಟು ಪೈನ್ ಆಗ್ತಾರೆ, ಅಷ್ಟು ಒಂದು ಸದಸ್ಯನಾಗಿರುತ್ತೆ ಮನೆಯಲ್ಲಿ. ಇದು ಅವರಿಗೆ ಇದು ಇಂಡಿಕೇಶನ್, ಇದಕ್ಕೆ ಅವ್ರ ಇಂಡಿಕೇಶನ್, ಇಷ್ಟಂತೂ ಖಂಡಿತ ಇರುತ್ತೆ. ಎಲ್ಲೆಲ್ಲಿ ಈ ಪ್ರೀತಿ ಮಮತೆ ವಾತ್ಸಲ್ಯಗಳು ಇದಾವೋ ಅದಕ್ಕೆ ಮಾತು ಬರದಿರಬಹುದು, ಆದರೆ ನಿಮಗೆ ಬ್ಯಾಡ್ ಆರ್ ಗುಡ್ ಇಂಡಿಕೇಶನ್ ಅಂತ ಖಂಡಿತ ಕೊಡ್ತಾ ಇರುತ್ತೆ.
ಖಂಡಿತ ಮೂಕ ಪ್ರಾಣಿಗಳಾಗಿದ್ರೂ ಕೂಡ ನಮಗೊಂದು ಇಂಡಿಕೇಶನ್ ಅನ್ನುವಂಥದ್ದು ಆ ಪ್ರಾಣಿಗಳಿಂದ ಸಿಗುತ್ತೆ. ನಾವು ಅವಾಗಾದ್ರೂ ಹುಷಾರಾಗಬೇಕು ಅನ್ನೋ ಒಂದು ಮಾತನ್ನ ತಿಳಿಸ್ಕೊಟ್ರಿ ಗುರುಗಳೇ, ಬಹಳ ಧನ್ಯವಾದಗಳು ತಮಗೆ. ನಮಸ್ಕಾರ.
ಹರೇ ಶ್ರೀನಿವಾಸ.
ಪ್ರಾಣಿಗಳನ್ನ ಸಾಕಿಲ್ಲ ಆದರೂ ಕೂಡ ಸಮಸ್ಯೆಗಳಾಗ್ತಾ ಇದೆ, ಅನೇಕ ರೀತಿಯಾಗಿರುವಂಥ ಕಷ್ಟಗಳು. ನಾವು ಆ ದೇವರ ಪೂಜೆ ಮಾಡ್ತೀವಿ, ಆರಾಧನೆ ಮಾಡ್ತೀವಿ, ಹೋಮ ಹವನಗಳಲ್ಲಿ ಪಾಲ್ಗೊಂಡಿದ್ದೀವಿ, ಕ್ಷೇತ್ರಗಳಿಗೆ ಭೇಟಿ ನೀಡಿದ್ದೀವಿ, ಆದರೂ ಕೂಡ ಸಮಸ್ಯೆಗೆ ಪರಿಹಾರ ಸಿಗ್ತಾ ಇಲ್ಲ ಅಂತಂದರೆ ನಿಮ್ಮ ಮನೆಯಲ್ಲಿ ಅಕ್ಷಯ ವೃಕ್ಷ ಇದ್ದರೆ ಖಂಡಿತ ಎಲ್ಲ ಒಂದು ಸಮಸ್ಯೆಗಳಿಂದ ಕೂಡ ನೀವು ಹೊರಗಡೆ ಬರೋದಕ್ಕೆ ಸಹಾಯ ಆಗುತ್ತೆ, ಜೀವನದಲ್ಲಿ ಒಳತನ್ನ ಕಾಣ್ತೀರಾ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸುವಂತಹ ಸಮಯ ಆಗಿದೆ. ನಮಸ್ಕಾರ.